ಹಲೋ ಸ್ನೇಹಿತರೆ, welcome back to GS kitchen vlogs and creation. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನ್ಯೂ ಇಯರ್ ಇನ್ನೇನು ಹತ್ರ ಬರ್ತಾ ಇದೆಯಲ್ಲ ಸ್ನೇಹಿತರೆ, ನಾಡಿದ್ದೇ ನ್ಯೂ ಇಯರ್ ಇರೋದ್ರಿಂದ ಇವತ್ತು ಕೇಕ್ ರೆಸಿಪಿನ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಎಗ್ಲೆಸ್ ಕೇಕ್ನ ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮನೇಲೇ ಇರುವಂಥ ವಸ್ತುಗಳನ್ನ ಬಳಸ್ಕೊಂಡು ತುಂಬ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಬೋದು ಅಂತಲೇ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲೂ ಹಳ್ಳಿಗಳ ಕಡೆ ನಮಗೆ ಕ್ರೀಮ್ ಎಲ್ಲ ಸಿಗೋದಿಲ್ವಲ್ಲ ಸ್ನೇಹಿತರೆ, ಅಂಥವರು ಸಿಂಪಲ್ಲಾಗಿ ಮನೇಲೇ ಯಾವ ರೀತಿ ಮಾಡ್ಬೋದು ಅಂತನ ಆರಾಮಾಗಿ ಈ ರೆಸಿಪಿನ ನೋಡಿಕೊಂಡು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನಾನು 1/4 ಕಪ್ಪು ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಎಗ್ಲೆಸ್ ಕೇಕ್ನ ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ನೋಡಿ, 1/4 ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಈಗ ಇದೇ ಒಂದು ಮೆಷರ್ಮೆಂಟಲ್ಲೇ ಆಯಿಲ್ನ ಹಾಕ್ಕೋಬೇಕು. ಆಯಿಲ್ನ ನೀವು ಕಡಲೆಕಾಯಿ ಎಣ್ಣೆ, ಸಾಸಿವೆ ಎಣ್ಣೆ, ಈ ಥರದ್ದು ಮತ್ತು ಕೊಬ್ಬರಿ ಎಣ್ಣೆ, ಈ ಥರ ಫ್ಲೇವರ್ ಇರೋ ಅಂಥ ಆಯಿಲ್ನ ಯೂಸ್ ಮಾಡಬಾರ್ದು. ಈ ಸನ್ಫ್ಲವರ್ ಆಯಿಲ್, ಯಾವುದೇ ಒಂದು ಸನ್ಫ್ಲವರ್ ಆಯಿಲ್ ಆಗಿದ್ರೂ ಪರವಾಗಿಲ್ಲ, ಆ ಥರ ಒಂದು ಎಣ್ಣೆನ ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ. ನಾನು ಆಗಲೇ ಹೇಳ್ದಾಗೆ ಅದೇ ಕಪ್ಪಲ್ಲೇ ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ನಾನು ಯಾವ ಕಪ್ಪಲ್ಲಿ ಫ್ಲೋರ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಮೈದಾ ಹಿಟ್ಟನ್ನು ಅಥವಾ ಗೋಧಿ ಹಿಟ್ಟನ್ನು ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಅದರಲ್ಲಿ ಮುಕ್ಕಾಲು ಭಾಗ ಆಗುವಷ್ಟು ನಾವು ಸಕ್ಕರೆನ ಹಾಕ್ಕೋಬೇಕು. ಇದರಲ್ಲಿ ನಾನು 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊತೀನಿ. ಅದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೋಬೇಕಾಗತ್ತೆ ನಾವು. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನಾನು ಸಕ್ಕರೆ ಹೀಗೆ ಹಾಕ್ಕೊಳ್ಳಲ್ಲ, ಒಂದು ಸ್ವಲ್ಪ ಪೌಡ್ರು ಮಾಡ್ಕೋತೀನಿ. ಯಾಕಂದರೆ ಬೇಗ ಕರಗೋದಿಲ್ಲ ಸಕ್ಕರೆ, ಹಾಗಾಗಿ ಒಂದು ಸ್ವಲ್ಪ ಪೌಡ್ರು ಮಾಡ್ಕೋತೀನಿ. ಈಗ ಇದೇ ಇಷ್ಟನ್ನು ಪೌಡ್ರು ಮಾಡ್ಕೋತೀನಿ. ಈಗ ಈ ಪೌಡ್ರ್ ಮಾಡ್ಕೊಂಡಿರೋಂಥ ಸಕ್ಕರೆನ ಇದರೊಳಗಡೆ ಹಾಕ್ಕೋತೀನಿ. ಪೂರ್ತಿ ಸಕ್ಕರೆನ ನಾವು ಇದಕ್ಕೆ ಸೇರಿಸ್ಕೋಬೇಕು. ಈಗ ಇದೆಲ್ಲದನ್ನು ಸೇರಿಸಿ, ಈಗ ನೋಡಿ, ಇದೆಲ್ಲದನ್ನು ಸೇರಿಸಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ನೇಹಿತರೆ, ಇದು ಪೂರ್ತಿ ನಾನು ತೋರಿಸ್ತೀನಿ ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಅಂತ. ಅಲ್ಲಿವರೆಗೂ ನಾವು ಈ ರೀತಿ ತಿರುಗಿಸ್ಕೊತಾ ಇರಬೇಕು. ಸ್ನೇಹಿತರೆ ನೋಡಿ, ಈ ಥರ ಫುಲ್ ಸಕ್ಕರೆ ಎಲ್ಲ ಅದರಲ್ಲಿ ಕರಗಬೇಕು. ಅಲ್ಲಿ ತನಕ ನಾವು ಒಂದು 5 ನಿಮಿಷ ನಾವು ಇದನ್ನು ಚೆನ್ನಾಗಿ ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಇದು ರೆಡಿಯಾಗಿದೆ. ಈಗ ಇದಕ್ಕೆ ಏನು ಹಾಕಬೇಕು ಅಂತಂದರೆ ಸ್ನೇಹಿತರೆ, ಈಗ ಇದಕ್ಕೆ ನಾನು ಸ್ವಲ್ಪ ಬೇಕಿಂಗ್ ಪೌಡರ್ನ ಹಾಕ್ಕೋತಾ ಇದ್ದೀನಿ.
ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಹಾಕೋತೀನಿ. ಬೇಕಿಂಗ್ ಪೌಡರ್ ಬೇರೆ ಮತ್ತು ಬೇಕಿಂಗ್ ಸೋಡಾ ಬೇರೆ. ಬೇಕಿಂಗ್ ಸೋಡಾ ಅಂದರೆ ಇನ್ನೇನು ಇಲ್ಲ ಸ್ನೇಹಿತರೆ, ನಾವು ಮನೇಲಿ ಅಡುಗೆಗೆ ಉಪಯೋಗಿಸ್ತೀವಲ್ಲ ಸೋಡಾ ಪೌಡರು, ಅದು 1 ಟೀ ಸ್ಪೂನ್ ಅಷ್ಟೇ. ಎರಡೂ ಒಂದೊಂದು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಎರಡನ್ನೂ ಸೇರಿಸಿ ಒಂದ್ಸರಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಬೇಕಿಂಗ್ ಪೌಡರು ಮತ್ತು ಬೇಕಿಂಗ್ ಸೋಡಾ ಹಾಕಿದ ಮೇಲೆ ನಾವು ಜಾಸ್ತಿ ಮಿಕ್ಸ್ ಮಾಡೋದಕ್ಕೆ ಹೋಗಬಾರ್ದು. ಈಗ ಇಲ್ಲಿ ನಾನು ಒಂದು ಸ್ಟ್ರೈನರ್ನ ತೊಗೋತೀನಿ. ಒಂದು ಜಾಲರ ತೊಗೊಂಡು ಇಲ್ಲಿ ನೋಡಿ 1 ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಮೈದಾ ಹಿಟ್ಟು ಬದಲಾಗಿ ಬೇಕಾದರೆ ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆಯೇ ಇದಕ್ಕೇ ನಾನು 1 ಸ್ಪೂನ್ ಆಗೋವಷ್ಟು ಹಾಲು ಪೌಡ್ರನ್ನ ಹಾಕೋತಾ ಇದ್ದೀನಿ. ಹಾಲು ಪೌಡ್ರ್ ಆಪ್ಷನ್ ಸ್ನೇಹಿತರೆ, ರುಚಿಗೋಸ್ಕರ ಹಾಕೋತಾ ಇರೋದಷ್ಟೇ. ಇದ್ದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಪರವಾಗಿಲ್ಲ. ನಾವು ಸ್ವಲ್ಪ ಜರಡಿನ ಮಾಡ್ಕೋಬೇಕಾಗತ್ತೆ. ಪೌಡ್ರೆಲ್ಲ ಉದುರುದ್ರಾಗಿ ನೀಟಾಗಿ ಬರಲಿ ಅಂತ ಅಷ್ಟೇ. ನೋಡಿ, ಏನೂ ಇಲ್ಲ ಇದರಲ್ಲಿ. ಸೊ ಒಂದ್ಸರಿ ಪೌಡ್ರು ಮಾಡ್ಕೊಂಡ್ರೆ ಈ ಥರ ನೀಟಾಗಿ ಪೌಡ್ರೆಲ್ಲ ಚೆನ್ನಾಗಿರುತ್ತೆ, ಉಂಡೆ ಉಂಡೆ ಆಗಲ್ಲ ಅಂತ ಅಷ್ಟೇ. ಸ್ನೇಹಿತರೆ, ಇನ್ನೊಂದು ಮರ್ತಿದ್ದೀನಿ ನಾನಿಲ್ಲಿ, ವೆನಿಲಾ ಎಸೆನ್ಸ್. ಮೇಯ್ನಾಗಿ ನಮಗೆ ವೆನಿಲಾ ಎಸೆನ್ಸ್ ಬೇಕಾಗುತ್ತೆ. ಇದು ನಾವು ಸಕ್ಕರೆ ಎಲ್ಲ ಏನು ಮಿಕ್ಸ್ ಮಾಡ್ಕೋತೀವಿ ಅಲ್ವಾ, ಆ ಟೈಮಲ್ಲೇ ನಾವು ವೆನಿಲಾ ಎಸೆನ್ಸ್ನ ಹಾಕ್ಕೋಬೇಕು. ಇವಾಗ ನಾನು ಮರ್ತಿದ್ದೆ ಅನ್ನೋ ಕಾರಣಕ್ಕೆ ಇವಾಗ ಸೇರಿಸ್ಕೊತಾ ಇದ್ದೀನಿ.
ವೆನಿಲಾ ಎಸೆನ್ಸ್ ಇಲ್ಲ ಅಂತಂದರೆ ನಾವು ಇಲ್ಲಿ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೋಬೋದು.
ಈ ಫ್ಲೋರ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾವೇನು ಮೈದಾ ಹಿಟ್ಟು ಹಾಕಿರ್ತೀವಲ್ಲ, ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೋಬೋದು ಸ್ನೇಹಿತರೆ. ಅದೇ ಹಾಕ್ಕೋಬೇಕು ಇದೇ ಹಾಕ್ಕೋಬೇಕು ಅಂತ ಏನಿಲ್ಲ. ನಾನಿಲ್ಲಿ ಮೈದಾ ಹಿಟ್ಟನ್ನೇ ಯೂಸ್ ಮಾಡ್ಕೋತೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇಲ್ಲಿ ನಾವು ಹಾಲು ಹಾಕ್ಕೋಬೇಕಾಗತ್ತೆ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನೋಡಿ ತುಂಬ ಗಟ್ಟಿ ಇದೆ ಅಲ್ವಾ, ಇದು ದೋಸೆ ಹಿಟ್ಟಿನ ಅದಕ್ಕೆ ಬರಬೇಕು. ಸೊ ಹಾಗಾಗಿ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಬೆಚ್ಚಗಿರೋ ಹಾಲನ್ನೇ ಹಾಕ್ಕೋತಾ ಇದ್ದೀನಿ. ಹಾಲನ್ನ ಒಂದೇ ಸರಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತಿಕ್ನೆಸ್ ನೋಡ್ಕೊಂಡು ನೋಡಿಕೊಂಡು ನಾವು ಇಲ್ಲಿ ಹಾಲನ್ನ ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ನಾನು 1/4 ಕಪ್ ಅಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಸ್ನೇಹಿತರೆ ನೋಡಿ, ಈಗ ಇದು ಕರೆಕ್ಟಾಗಿದೆ ನೋಡಿ. ನಾವು ಹಾಕಿದಾಗ ಈ ರೀತಿ ಬರಬೇಕಿದು ನೋಡಿ, ಈ ಥರ ಇರಬೇಕು. ಆವಾಗ ನಮಗೆ ಕೇಕು ಗಟ್ಟಿ ಆಗೋದಿಲ್ಲ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಇದು ರೆಡಿಯಾಗಿದೆ ಅಲ್ವಾ? ಈಗ ನಾವು ಅದು ಬೇಯೋದಕ್ಕೆ ಇಟ್ಕೋಬೇಕು. ಹಾಗಾಗಿ ಇಲ್ಲೊಂದು ನಾನು ಸಿಲ್ವರ್ ಬಟ್ಲನ್ನು ತೊಗೊಂಡಿದ್ದೀನಿ, ಅಥವಾ ಇದು ಕೇಕ್ ಟಿನ್ ಸ್ನೇಹಿತರೆ. ಈ ಥರ ಬಟ್ಲಿಲ್ಲ ಅಂತ ಅಂದರೆ ಸ್ವಲ್ಪ ತಳ ದಪ್ಪ ಇರೋ ಅಂಥ ಯಾವುದಾದ್ರೂ ಸಿಲ್ವರ್ ಬಟ್ಲನ್ನು ಯೂಸ್ ಮಾಡ್ಕೊಳ್ಳಿ. ಸ್ಟೀಲ್ ಬಾಕ್ಸನ್ನು ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ಅದು ಸ್ವಲ್ಪ ತಳ ಎಲ್ಲ ಚೆನ್ನಾಗಿ ದಪ್ಪ ಇರಬೇಕು, ಆ ಥರದನ್ನು ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ. ನನ್ನ ಹತ್ರನೂ ಬೇಕಿಂಗ್ ಶೀಟ್ ಇರಲಿಲ್ಲ ಸ್ನೇಹಿತರೆ, ಹಾಗಾಗಿ ನಾನು ಆಯಿಲ್ ಹಾಕಿಬಿಟ್ಟು ಇದಕ್ಕೇ ಸ್ವಲ್ಪ ಫ್ಲೋರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಅಷ್ಟು ಮಾಡಿಬಿಟ್ಟು ಸ್ವಲ್ಪ ಹಿಟ್ಟನ್ನು ಈ ಥರ ಎಲ್ಲ ಉದುರಿಸ್ಬಿಟ್ರೆ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಆಗ ನಮಗೆ ತುಂಬ ಜಾಸ್ತಿ ಕಚ್ಕೊಳ್ಳೋದಿಲ್ಲ ನೋಡಿ. ಈ ಥರ ರೆಡಿ ಆಯ್ತಲ್ವಾ? ಈಗ ಇದಕ್ಕೆ ನಾವು ಮಾಡ್ಕೊಂಡಿರೋಂಥ ಬ್ಯಾಟರ್ನ ಹಾಕ್ಕೋಬೇಕಾಗತ್ತೆ. ಈಗ ಇದನ್ನು ಸ್ವಲ್ಪ ಈ ರೀತಿ ಮಾಡ್ಕೋಬೇಕು. ಅದಾದಮೇಲೆ ಸ್ನೇಹಿತರೆ, ಇಲ್ಲಿ ನಾನು ಒಂದು ಸ್ವಲ್ಪ ಬಾದಾಮಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದ್ರ ಮೇಲ್ಗಡೆ ಎಲ್ಲ ಹೀಗೆ ಉದುರಿಸ್ತೀನಿ. ಈಗ ಇದನ್ನು ನಾವು ಬೇಕಾಗೋದಕ್ಕೆ ಬಿಡಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಕುಕ್ಕರ್ಗೆ ಹೀಟ್ ಆಗೋದಕ್ಕೆ ಇಟ್ಟಿದ್ದೆ. ಮುಂಚೆನೇ ನಾವು ಒಂದು 5 ನಿಮಿಷ ಪ್ರೀ ಹೀಟ್ ಮಾಡ್ಕೋಬೇಕಾಗತ್ತೆ. ಈಗ ಇದರೊಳಗಡೆ ನಾನೇನು ಕೇಕ್ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಇಟ್ಕೊಂಡಿದ್ದೀನಿ ನೋಡಿ. ಈಗ ನಾವು ಈ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 30 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಅದರೊಳಗಡೆ ಒಂದು ಸರಿ ನೀವು ತೆಗೆದುಬಿಟ್ಟು ನೋಡಿ ಆಗಿದೆ ಇಲ್ಲ ಕರೆಕ್ಟಾಗಿ ಅಂತ ಹೇಳಿ. ಹಾಗೆಯೇ ಯಾವುದೇ ಕಾರಣಕ್ಕೂ ನಾವು ವಿಜಿಲ್ನ ಹಾಕೋ ಹಾಗಿಲ್ಲ. ವಿಜಿಲ್ನ ತೆಗೆದು ಬರೀ ಈ ಥರ ನಾವು ಮುಚ್ಚಿ ಇಡಬೇಕಾಗತ್ತೆ. ಒಂದು 25 ನಿಮಿಷದಿಂದ 30 ನಿಮಿಷ ಬೇಕಾಗುತ್ತೆ ಸ್ನೇಹಿತರೆ. ಅದು ಬೇಕಾಗಲಿ, ಅದಾದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಸ್ನೇಹಿತರೆ, ಈಗ ಕುಕ್ಕರ್ನ ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ ಅದು ಯಾವ ರೀತಿ ಆಗಿರುತ್ತೆ ಅಂತ.
ನೋಡಿ ಕೇಕ್ ಯಾವ ರೀತಿ ಬಂದಿದೆ ಅಂತ. ಈಗ ಇದಾಗಿದೆ ಇಲ್ಲ ಅಂತ ನಾವು ಕರೆಕ್ಟಾಗಿ ತಿಳ್ಕೊಬೇಕು ಅಂದರೆ ಈ ಥರ ಒಂದು ಟೂತ್ ಪಿಕ್ನ ಹಾಕಿ ಹೀಗೆ ತೆಗೆದಾಗ ನೋಡಿ ಈ ಥರ ಯಾವುದೇ ರೀತಿ ಅದಕ್ಕೆ ಕಚ್ಕೋಬಾರ್ದು. ಈಗ ಇದು ಪರ್ಫೆಕ್ಟಾಗಿ ಆಗಿದೆ ನೋಡಿ, ಏನು ಸ್ವಲ್ಪ ಕೂಡ ಕಚ್ಕೊತಾ ಇಲ್ಲ. ಈಗ ಇದನ್ನು ಆಚೆ ತೊಗೊಂಡ್ಬಿಡೋಣ. ಕೇಕ್ನ ಆಚೆ ತೆಗೆದಿದ್ದೀನಿ ನೋಡಿ. ಆಚೆ ತೆಗೆದ್ಬಿಟ್ಟು ಫುಲ್ ಈಸಿಯಾಗಿ ತಳ ಎಲ್ಲ ಬಿಡಿಸ್ಕೋಬೇಕು ಫಸ್ಟು. ತುಂಬ ಸಾಫ್ಟಾಗಿ ಬಂದಿದೆ ಸ್ನೇಹಿತರೆ ನೋಡಿ. ನಿಮಗೆ ಇಲ್ಲಿ ಇದನ್ನು ಈ ರೀತಿ ಮುಟ್ಟಿದ್ರೇ ಗೊತ್ತಾಗ್ತಿದೆ ಕೇಕು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಈಗ ಅದನ್ನು ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ, ತಳ ಎಲ್ಲ ಸ್ವಲ್ಪ ಕೂಡ ಜಾಸ್ತಿ ಅದು ಸೀಯೋದು ಆ ಥರ ಎಲ್ಲ ಏನೂ ಆಗಿಲ್ಲ. ಆರಾಮಾಗಿ ಓವನ್ ಇಲ್ಲ ಅಂದ್ರೂ ಮನೇಲೇ ಈ ರೀತಿ ನಾವು ಕೇಕ್ನ ರೆಡಿ ಮಾಡ್ಕೋಬೋದು. ನಿಮಗೇನು ಕ್ರೀಮ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಏನು ಯೋಚನೆ ಮಾಡೋದು ಬೇಡ ಸ್ನೇಹಿತರೆ. ನೀಟಾಗಿ ನೋಡಿ ಕೇಕ್ನ ರೆಡಿ ಮಾಡ್ಬೋದು. ಸ್ನೇಹಿತರೆ, ಇದ್ರ ಮೇಲೆ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ಬೋರ್ಡ್ ಇಟ್ಕೊಂಡ್ಬಿಟ್ಟು ಆರಾಮಾಗಿ ನಾವು ಹೀಗೇ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ಕೋಬೋದು. ಈಗ ಹಚ್ಚಿಬಿಟ್ಟು ತೋರಿಸ್ತೀನಿ ಕೇಕು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ಬಂದುಬಿಟ್ಟಿದೆ ಸ್ನೇಹಿತರೆ ನೋಡಿ. ಇನ್ನು ಸ್ವಲ್ಪ ಅದು ಆರಬೇಕಾಗಿತ್ತು ನೋಡಿ. ಎಷ್ಟು ಸಾಫ್ಟಾಗಿದೆ ನೋಡಿ
ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.